Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂತಂದರೆ ನಮ್ಮೂರಲ್ಲಿ, ಒಂದು ನಿಮಿಷ, ನಮ್ಮೂರಲ್ಲಿ ಹಬ್ಬ ಇದೆ ಅಂತ ಹೇಳಿದ್ನಲ್ಲ, ಆ ಹಬ್ಬಕ್ಕೆ ರೊಟ್ಟಿ ಸುಡೋಕ್ಕೆ ಅಂತ. ಅಂದರೆ ಅವರು ರೊಟ್ಟಿ ಮಾಡ್ತಾರೆ, ನಾನು ಪಾಪನ ಎತ್ಕೊಂಡು ಕೂತ್ಕೊಳ್ಳೋದಷ್ಟೇ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಂಗಾಗಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡು ಹೋಗ್ತೀನಿ, ಬನ್ನಿ.
ಯಾಕಂದು ಸೊಪ್ಪಿನ ಹಿಡ್ಕೊಂತ ತಗೋ ನನಗೆ. ನನ್ನವೇ ಬೇರೆ ಹಾಕೊಂಡು ಹೋಗವ, ಯಾಕಂದ್ರೆ ನನ್ನವು ಮೆತ್ತಗೆ ಆಕ್ಕವ, ಅಕ್ಕಿ ಕಟ್ಟಿ ಹಾಕವ. ಉಣ್ಣಕ್ಕೆ ಇವೇ ಉಣ್ತಾರತ್ಲ.
ಬಿಸಿಲಾಗುತ್ತೆ ಅಂತ ಹಂಗೆ ಮೇಲ್ಗಡೆ ಪಾಟ್ ಕಟ್ಕೊಂಡು ರೊಟ್ಟಿ ಮಾಡ್ತಾಯಿದ್ರು. ನಮ್ಮ ಅತ್ತಿಗೆನೂ ಕೂಡ ರೊಟ್ಟಿ ಮಾಡ್ತಾಯಿದ್ರು. ಅವ್ರದ್ದು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ನಮ್ಮ ಪಾಪನ ಎತ್ಕೊಂಡಿದ್ದೀನಿ. ಪಾಪಗೆ ಹಾಕಿರೋ ಬಟ್ಟೆ ನಾನೇ ತೊಗೊಂಬಂದಿರೋದು. ಅವಳು ಹುಟ್ಟಿದಾಗಿಂದ ಏನೂ ಕೊಡಿಸಿರಲಿಲ್ಲ, ಅದಕ್ಕೋಸ್ಕರ ಈ ಥರದ್ದೇ ಎರಡು ಜೊತೆ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಬಂದಿತ್ತು. ಹಾಕಿ ನೋಡೋಣ ಹೇಗೆ ಕಾಣಿಸ್ತಾಳೆ ಅಂತ ಹಾಕಿದ್ವಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲಾಗಂತೂ. ನನಗಂತೂ ತುಂಬ ಇಷ್ಟ ಆಯಿತು. ಇದೇ ಥರದ್ದೇ ಇನ್ನೊಂದು ರೆಡ್ ಕಲರ್ ಡ್ರೆಸ್ ಇದೆ, ಅದನ್ನು ಹಬ್ಬದ ದಿನ ಹಾಕ್ತೀವಿ ಅಂಥೇಳಿ ಹಾಗೆ ಇಟ್ಟರು. ಇವಾಗ ಇದನ್ನು ನಾನೇ ಹಾಕಿದ್ದೆ, ನೋಡೋಣ ಹೇಗೆ ಕಾಣಿಸ್ತಾಳೆ ಅಂಥೇಳಿ. ಇವಾಗ ನಾನು ಪಾಪು ಮಲ್ಕೊಂತು, ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮಲಗಿಸ್ದೆ. ಅದಾದಮೇಲೆ ಅವರು ಮಾಡ್ತಾಯಿದ್ರಲ್ಲ ರೊಟ್ಟಿ, ಹಾಗಾಗಿ ಅವರಿಗೆ ಒಂದು ಸ್ವಲ್ಪ ಟೀ ಮಾಡಿಕೊಡೋಣ ಅಂಥೇಳಿ ಟೀ ಮಾಡೋಕ್ಕೆ ಅಂತ ಇಟ್ಟಿದ್ದೆ. ಇಲ್ಲಿ ನನ್ನ ಸೊಸೆ ರಾಣಿ ವಿಡಿಯೋ ತೆಗೆದಿದ್ದ ತಕ್ಷಣವೇ ಓಡೋಗ್ಬಿಟ್ಲು ಆ ಕಡೆ. ಅವಳಿಗೊಂಥರ ಇದು, ಕೆಲವೊಂದು ಟೈಮ್ ಚೆನ್ನಾಗಿರ್ತಾಳೆ, ವಿಡಿಯೋ ಮಾಡ್ತೀನಿ ಬಾ ಅಂತಂದರೆ ನೀಟಾಗಿ ಮಾಡಿಸ್ಕೊತಾಳೆ ವಿಡಿಯೋ. ಅಂದು ಇನ್ನೇನು ಕೆಲವೊಂದು ಟೈಮು ಬರೋದೇ ಇಲ್ಲ, ಹಾಗೆ ಓಡೋಗ್ಬಿಡ್ತಾಳೆ. ಇವಾಗ ನೋಡಿ ಅಲ್ಲೋಗಿ ಹೇಳ್ತಾ ಇದ್ದಾಳೆ, ಸುಮತಿ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅವ್ರ ಹತ್ರ ಹೋಗಿ ಹೇಳ್ತಾ ಇದ್ಲು. ಅವರು ರೊಟ್ಟಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಅದಾದಮೇಲೆ ಟೀ ಎಲ್ಲ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಸಾಂಬಾರು ಇರಲಿಲ್ಲ, ಅದಕ್ಕೋಸ್ಕರ ಶೇಂಗಾ ತಂಬುಳಿ ಸಾಂಬಾರು ಮಾಡೋಣ ಅಂತ ಶೇಂಗಾ ಹುರಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಅದೆಲ್ಲ ಆದಮೇಲೆ ಊಟ ಗೀಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ರೊಟ್ಟಿ ಎಲ್ಲ ಆದಮೇಲೆ ಒಂದು 4 ಗಂಟೆ ಟೈಮ್ ಆಗಿತ್ತು. 4 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಇವಾಗ ನ್ಯಾಮತಿಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂತಂದರೆ ಹಬ್ಬ ಇತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಬಟ್ಟೆ ತಗೊಂಬರೋಕ್ಕೆ ಅಂಥೇಳಿ ಹೋಗ್ತಾಯಿದ್ವಿ.
ಆಟೋದಲ್ಲಿ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ಬಟ್ಟೆ ಅಂಗಡಿಗೆ ಹೋದ್ವಿ. ಚೆನ್ನಾಗಿರೋ ಬಟ್ಟೆಗಳಿದ್ವು, ನನಗೆ ತುಂಬ ಇಷ್ಟ ಆಯಿತು. ಈ ಪಿಂಕ್ ಕಲರ್ ಫ್ರಾಕ್ ಇದೆಯಲ್ಲ, ಅದಂತೂ ತುಂಬ ಇಷ್ಟ ಆಯಿತು ನನಗೆ. ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮತ್ತು ನಮ್ಮ ಅತ್ತಿಗೆ ಬೇಡ ಅಂತ ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಅವರು ಅದನ್ನು ತೊಗೊಳ್ಳಿಲ್ಲ. ನನಗೆ ಆ ಪಿಂಕ್ ಕಲರ್ದೊಂದು ಮತ್ತು ಇನ್ನೊಂದು ಆ ಕಡೆ ಇದೆಯಲ್ಲ ಆ ಕಲರು ತುಂಬ ಇಷ್ಟ ಆಗಿತ್ತು. ಫ್ರಾಕ್ ತುಂಬಾ ಚೆನ್ನಾಗಿತ್ತು. ಅದು ಯಾಕೋ ಬೇಡ, ಫ್ರಾಕ್ಗಳಿದ್ದಾವೆ ಬೇರೆ ಥರದಲ್ಲಿ ನೋಡೋಣ ಅಂಥೇಳಿ ಆ ಅಂಗಡೀಲಿ ಕೇಳಿದ್ವಿ. ಆ ಅಂಗಡೀಲಿ ಅಷ್ಟೇ ಬಟ್ಟೆ ಇರೋದು ಅಂತ ಹೇಳಿದ್ರು. ಹಾಗಾಗಿ ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಅಂಥೇಳಿ ಬೇರೆ ಕಡೆ ಹೋದ್ವಿ. ಇಲ್ಲಿ ಈ ಅಂಗಡೀಲಿ ಇಷ್ಟೇ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡಿ, ಎರಡು ಫ್ರಾಕು ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಇಷ್ಟ ಆಗಿತ್ತು, ತೊಗೊಳ್ಳಿಲ್ಲ. ಫ್ರಾಕ್ಗಳಂದರೆ ತುಂಬ ಇದ್ದಾವೆ ಅವಳ ಹತ್ರ, ಬೇರೆ ಥರದ ಡ್ರೆಸ್ ಇಲ್ಲ, ಬರೀ ಫ್ರಾಕೇ ತೊಗೊಂಡಿದ್ದಾರೆ. ಮತ್ತು ಲಂಗ ಬ್ಲೌಸು, ಪ್ಯಾಂಟು, ಶರ್ಟು ಅದೇ ಇದೆ. ಅದು ಬಿಟ್ಟು ಮತ್ತು ಬೇರೆ ಏನಾದರೂ ನೋಡೋಣ ಹೊಸದಾಗಿ ಅಂತ ಕೇಳಿದ್ವಿ. ಹೊಸ್ದಾಗಿ ಏನೂ ಬಂದಿಲ್ಲ, ಇದೇ ಇರೋದು ಅಂತ ಆಂಟಿ ಹೇಳ್ತಾಯಿದ್ರು. ಇವಾಗ ಇದೇ ಫ್ಯಾಷನ್ನು ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು, ತಗೊಳ್ಳಿಲ್ಲ ಆದರೂ ಕೂಡ. ಇದಾದಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದು ಅಂಗಡಿಗೆ ಹೋದ್ವಿ. ಆ ಅಂಗಡೀಲಿ ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಇದ್ದರು. ಅವ್ರು ಡೈಲಿ ನನ್ನ ವೀಡಿಯೋ ನೋಡ್ತಾರಂತೆ. ಅವರು ಸಿಕ್ಕಿದ್ರು, ತುಂಬ ಖುಷಿ ಆಯಿತು ನನಗೆ. ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗಲಿಲ್ಲ ಅವ್ರು ಸಿಕ್ಕಾಗ. ಅವ್ರು ಯಾವ ಊರು ಅಂತಲೂ ಕೇಳಲಿಲ್ಲ, ಅವ್ರ ಹೆಸ್ರೇನು ಅಂತಲೂ ಕೇಳಲಿಲ್ಲ. ಆಮೇಲೆ ನೆನಪಾಯಿತು, ಕೇಳಬೇಕಿತ್ತಲ್ಲ, ನಾನು ಗಡಿಬಿಡಿಲಿ ಹಂಗೆ ಬಂದುಬಿಟ್ಟೆ ಅಂತ ಅಂದ್ಕೊಂಡೆ. ಈ ವಿಡಿಯೋ ನೋಡ್ತಾ ಇದ್ದರೆ ಸಾರಿ, ನಿಮ್ಮ ಹೆಸ್ರೇನಂತ ನಾನು ತಿಳ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಅಂಗಡಿಗೆ ಬಂದಾಗ ಖಂಡಿತ ನಿಮ್ಮ ಹೆಸರು ಹೇಳಲೇಬೇಕು ನೀವು. ನೋಡಿ, ಇದನ್ನೇ ತೊಗೊಂಡಿದ್ದು ನಾವು ನಮ್ಮ ಪಾಪುಗೆ. ಇದ್ರ ಮೇಲ್ಗಡೆ ಕೋಟ್ ಬರುತ್ತೆ, ಚೆನ್ನಾಗಿತ್ತೆ ಡ್ರೆಸ್ಸು. ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಇದ್ದರು ಅಂತ ಅಂದ್ನಲ್ಲ, ಆ ಅಂಗಡೀಲಿ ಇದನ್ನು ನೋಡಿ ತೊಗೊಂಡಿತ್ತು. ಅವ್ರದ್ದೆಲ್ಲ ವಿಡಿಯೋ ಮಾಡಿಲ್ಲ, ಸೊ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಬಟ್ಟೆ ತೋರಿಸ್ತಾ ಇರೋದು ಅವರೇ. ನನ್ನ ವಿಡಿಯೋನ ಡೈಲಿ ತಪ್ಪದೆ ನೋಡ್ತಾರಂತೆ ಮೂರು ಜನನೂ. ಬಂದು ನನ್ನ ಜೊತೆ ಸೆಲ್ಫಿನೂ ತೊಗೊಂಡ್ರು. ತುಂಬ ಖುಷಿ ಆಯಿತು ನನಗೆ ಅವರು ಬಂದು ಫೋಟೋ ನನ್ನ ಜೊತೆ ಫೋಟೋ ತೆಕ್ಕೊಂಡಿದ್ದು. ನೋಡಿ, ಇಲ್ಲಿ ಗೊಂಬೆಗಳನ್ನ ನಿಲ್ಲಿಸಿದ್ರಲ್ಲ, ಫೋಟೋ ತೆಗಿ ಅಂತ ಹೇಳ್ತಾ ಇದ್ಲು ನನ್ನ ಸೊಸೆ ಮುದ್ದುರಾಣಿ. ಅದಕ್ಕೆ ಫೋಟೋ ತೆಗಿಕೆ ಅಂತ ನಿಲ್ಲಿಸಿದ್ದೆ. ಅವನ ಕಣ್ಣು ನೋಡು, ಅವನ ತಲೆ ನೋಡು ಅಂತ ಹೇಳ್ತಾ ಇದ್ಲು. ಅಲ್ಲಿ ಇನ್ನೊಂದಿಷ್ಟು ಜನ ಮಕ್ಕಳು ಕೂಡ ಇದ್ದರು.
ಅಲ್ಲೆಲ್ಲ ಬಟ್ಟೆ ತೊಗೊಂಡು ಮುಗಿಸಾದ್ಮೇಲೆ ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ಅಂಗಡಿಗೆ ಬಂದಿದ್ವಿ. ಅದಾದಮೇಲೆ ಮನೆಗೆ ಹೋದ್ಮೇಲೆ ನಮ್ಮೂರ ಜಾತ್ರೆ ನೋಡೋಕ್ಕೆ ಅಂತ ಹೋದ್ವಿ.
ಏ ಜೋರಾಗಿ ಹೋಗ್ಬೇಡ ಕಣೋ.
ನಮ್ಮೂರಾಗ ಜಾತ್ರೆ ಬಂದೈತಿ. ಅಲ್ಲಿ ತನಕನ ಹಾಕ್ಯಾರ ಸಂಜೆ, ಅದು ನೋಡಿದ್ದಿಲ್ ಬಿಡ ನಾನು.
ಮಾಡ್ಯಾರಲ್ಲ, ಚೆನ್ನಾಗ್ ಮಾಡ್ಯಾರ.
ಚೆನ್ನಾಗ್ ಮಾಡ್ಯಾರ.
10 ಲಕ್ಷ ಇದಕ್ಕೆ.
ಎಷ್ಟು?
10 ಲಕ್ಷ.
ಹೋಗಿರ್ಬೋದು ತಗೊಳ.
ಹೋಗೇತ್ ಮತ್ತ.
ಮತ್ತೆ ಕೇರಿ ಕೇರಿಗೆ ಹಾಕ್ಸಾರ ಅಂದ್ರೆ ಒಂದೊಂದ್ ಎಲ್ಲ ಮನೆಗೂ. ಇವಾಗ ಆ ತರ ಹಾಕ್ಸಿದ್ರೆ ಯಾರಿಗೂ ಏನು ಅನ್ಸಲ್ಲ, ನಾವು ಲೈಟಿಂಗ್ಸ್ ಹಾಕ್ಸಿಲ್ಲ ಅಂತ ಅನ್ಸೋದೇ ಇಲ್ಲ.
10 ಲಕ್ಷ. ಹಾ, ನಂದ್ ಯಾಕ
ನಮ್ಮೂರ ಜಾತ್ರೆಗಂತೂ ತುಂಬ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ನಾವು ನೋಡಿರಲಿಲ್ಲ ನೈಟ್ ಹೇಗೆ ಕಾಣಿಸುತ್ತೆ ಅಂತ ಲೈಟಿಂಗ್ಸು, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನನ್ನ ತಮ್ಮ ನಮ್ಮನ್ನು ನಿಲ್ಲಿಸ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಬರೋಕ್ಕೆ ಅಂತ ಹೋಗಿದ್ದ. ಅಷ್ಟರಲ್ಲಿ ನಾವು ಒಂದು ವಿಡಿಯೋ ಮಾಡ್ಕೊಂಡೆ, ತುಂಬ ಚೆನ್ನಾಗಿತ್ತು. ನಂದು ಯಾಕೋ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಸರಿ ಬರ್ತಾಯಿಲ್ಲ, ಹಾಗಾಗಿ ಫ್ರಂಟ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡ್ಕೊಂಡೆ. ನೋಡ್ತಾ ಇರ್ಬೋದು, ಅದೇ ಪೆಟ್ರೋಲ್ ಬಂಕು ನಮ್ಮ ಹಸ್ರುವನ್ನೇದು.
ಪುರ್ಸೊತೆ ಇಲ್ಲ, ಎದಕ್ ಬಂದೀವಿ ಸ್ವಲ್ಪ ತಡಿ, ಹೆಂಗ ಮಾಡ್ತೀವಿ.
50 ರೂಪಾಯಿ ಹಾಳು ಮಾಡಿರಲ್ಲ ನಾವು.
ಹಾಳಾಗಲ್ಲ ತಗೊಳ, ನಾವ್ ಯಾವಾಗ ನೋಡ್ಬೇಕು? ಅವತ್ ಹಬ್ಬದ ದಿನ ಅಂತೂ ಆಗಲ್ಲ.
ಯಾರ್ ಬಂದ್ ನೋಡ್ತಾರ ಇಲ್ಲಿ, ನಮ್ದೇ ಅಲ್ಲ ಅರ್ಧ ಇರ್ತತಿ.
ಹಾ
ಅದಕ್ಕೆ ಹೋಗ್ಲಿ ಪಾಪ ಅಂತ ದುಡ್ಡು ಹೋದ್ರ ರೊಕ್ಕ ಅಂತ ತಪ್ಪಿಸ್ಕೊಂಡೈತೆ.
ಹಾ
ಅದಕ್ಕೆ ನಮ್ ತಮ್ಮ ಎಷ್ಟು ಹೆಲ್ಪ್ ಮಾಡ್ತದಾನ ಅಂತ ಹೇಳ ಸುಮಾ.
ಹಾ ಹೇಳ್ತೀನಿ.
2000 ರೂಪಾಯಿ ಬೇಕಕ್ಕ, ಆನ್ಲೈನಾಗ ಏನೋ ಬುಕ್ ಮಾಡೀನಿ.
ಎರಡ್
ಯಾರ್ಯಾರು ವಿಡಿಯೋ ನೋಡ್ತಾ ಇದೀರಿ ಎಲ್ಲರೂ
ಎಲ್ಲರೂ
ನಮ್ ಸಂಜೆಗೆ ನನಗೆ ಸಾಲ ಕೊಡ್ರಿ, ಬಡ್ಡಿ ಗಿಡ್ಡಿ ಏನು ಕೊಡಲ್ಲ ಅವು.
ಹಾ
ಅದ ಸಂಜು ಸಾಲ ಮಾತ್ರ ಆದಷ್ಟು ಬೇಗ ಇಂಟ್ರೆಸ್ಟ್.
ಈ ಊರ್ ನೋಡ್ತೀರ, ಬ್ಯಾಡ ಬಿಡೋದು.
ಏ ನೋಡೋಣ, ಚೆನ್ನಾಗೈತೆ ಈ ಕಡೆ ಏನಾದ್ರು ಚೆನ್ನಾಗಿದ್ರೆ ನೋಡೋಣ.
ಮತ್ ಹಿಂಗ್ ಬರ್ಬೇಕಾಕತೇನ.
ಹೌದು, ಇದ್ ನೋಡಿದ್ವಲ್ಲ.
ನೋಡಿದ್ವಿ ಅಲ್ರ ಸರ್ಕಲ್ನಾಗೆ. ಅವ ಹಂಗಾಸಿಂದ ಕರ್ಕೊಂಡ್ ಬರ್ತಾನ ಬಾ ಆಮೇಲೆ ಬರಬೇಕಾರ.
ಹೌದು, ರೌಂಡ್ ಹಾಕೋಣ. ಸಂಜೆ ಒಬ್ಬನೇ ಬೈಕ್ ಕರೀತಿದ್ದ, ಇವಾಗ ಕರೆಸ್ತದ ಅದನ್ನ ಸಂಜೆ.
ಹ್ಮ್ ನಿಮ್ ಕುಮಾರ್ ಮಾಮ್ ಬಂದಿದ್ರೆ ಜಾತ್ರೆ ಬಂದೈತಿ ನಮ್ಮೂರಾಗ.
ಹೌದಲ್ಲ, ನಾನು ಅದೇ ಹೇಳ್ದೆ, ಅಣ್ಣ ಬರ್ಬೇಕಾಗಿದ್ದ, ಏನೋ ಸಾಂಗ್ ಹೇಳ್ತಿದ್ದ ಚೆನ್ನಾಗಿದೆ.
ಚೆನ್ನಾಗ್ ಹೇಳ್ತಿದ್ದ ನಮ್ಮೂರಾಗ ಜಾತ್ರೆ ಬಂದೈತಿ.
ಅದೇ ಹೇಳ್ತಾರೆ ಅಣ್ಣ ಇದ್ನೇ ಅದನ್ನೇ ಅನ್ಕೊಂಡಪ್ಪ, ನೀವು ಇರಾನ ಬಿಟ್ಟ.
ನಿಮ್ಮ ಅಣ್ಣ ಇದ್ದಿದ್ರೆ ನೀನ್ ಬರ್ತಿದ್ದೆ,
ಅಯ್ಯ
ಹಾ,
ಮತ್ತೆ ನಾನೇ ಬರಕ್ಕಿತ್ತು.
ಈ ಅಲ್ಲ ಅಣ್ಣನ ಬರ್ತಿದ್ದ ಚೆನ್ನಾಗ್ ಅನ್ಸೋದು.
ಹೆಂಗ್ ಹೊಡಿತಿದ್ದ ಅಣ್ಣ ಗಾಡಿ.
ಹೌದು, ಅಯ್ಯ ಇದು ರಂಗಣ್ಣಂದ ಐತಲ್ಲ, ರಂಗಣ್ಣನ ಬೈಕ್ನಾಗ ಇಬ್ರು ಇವ್ರಿಬ್ರು ಅದಾನೆ.
ಅಣ್ಣನ್ ಹಾ
ಯಾಕ ಒಂದ್ ಸೈಡ್ ಅಷ್ಟೇ ಹಾಕ್ಯಾರ ಲೈಟ್? ಕಳ್ರ ಮನಿಗ್ ಬೇಡ ಅಂತ. ಗೊತ್ತಿಲ್ಲ. ನೀವು ಜಾಗ ಜಾಗ. ಲೈಟ್. ಅಯ್ಯೋ, ಬುದ್ಧಿ ಬಂದತ್ತೆ.
ನಮ್ಮೂರ ಜಾತ್ರೆನ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಮಾಡ್ತಾಯಿದ್ರು ಈ ಹಬ್ಬ 3 ವರ್ಷಕ್ಕೆ ಒಂದು ಸಲ ಮಾಡ್ತೀವಿ ನಮ್ಮೂರಲ್ಲಿ. ಯಾವಾಗ್ಲೂ ಇಷ್ಟು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಮತ್ತು ಜಾತ್ರೆಯಲ್ಲಿ ಹಾಕಿರ್ತಾರಲ್ಲ ಆಟಾಡೋದೆಲ್ಲ, ಆ ಥರದ್ದೆಲ್ಲ ಇಲ್ಲಿ ಹಾಕ್ತಿರ್ಲಿಲ್ಲ, ಈ ಸಲನೇ ಹಾಕಿರೋದು. ಅಲ್ಲೆಲ್ಲ ಹೋಗಿದ್ವಿ, ಬಟ್ ಅಲ್ಲೆಲ್ಲ ತುಂಬ ಕತ್ತಲಾಗಿತ್ತು, ಹಾಗಾಗಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮೂರಲ್ಲಿ ದೊಡ್ಡ ಊರು, ಆ ಊರು ತುಂಬಾ ಲೈಟಿಂಗ್ಸೇ ಹಾಕಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ಲೈಟಿಂಗ್ಸ್ ಹಾಕಿದ್ದಾರೆ. ನೋಡೋಕ್ಕೆ ರಾತ್ರಿ ಒಂಥರ ಅದ್ರ ಒಳಗಡೆ ಹೋಗ್ತಾ ಇದ್ದರೆ ಹಿಂಗೆ ರೋಡಲ್ಲಿ ಯಾವುದೋ ಸ್ವರ್ಗದಲ್ಲಿ ಹೋಗ್ತಾ ಇದ್ದೀವಿ ನಾವು ಅನ್ನೋ ಥರ ಫೀಲ್ ಕೊಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಇತ್ತು. ನನಗಂತೂ ತುಂಬ ಖುಷಿ ಆಯಿತು. ಇವಾಗ ಹಬ್ಬ ಬಂತು ಅಂದರೆ ಹಬ್ಬದ ದಿನ ಎಲ್ಲ ಈ ಥರ ಹೋಗಿ ನೋಡೋಕ್ಕಾಗಲ್ಲ ನಮಗೆ. ಅದಕ್ಕೆ ಮುಂಚೆನೇ ಒಂದು ಸಲ ತೋರಿಸ್ಕೊಂಬಂದ್ಬಿಡಪ್ಪ ಅಂತ ಅಂದಿದ್ದಕ್ಕೆ ನನ್ನ ತಮ್ಮ ಕರ್ಕೊಂಡೋಗಿ ತೋರಿಸ್ಕೊಂಬರೋಕ್ಕೆ ಅಂತ ಬಂದಿದ್ದಾನೆ. ಇಡೀ ಊರನ್ನೇ ಒಂದು ರೌಂಡ್ ಹಾಕಿಸ್ಬಿಟ್ಟ. ನನಗೆ ಫುಲ್ ಖುಷಿಯಾಗೋಯ್ತು. ಅದು ರಾತ್ರಿ ಟೈಮು ಈ ಥರ ಬೈಕಲ್ಲಿ ಈ ಥರ ಲೈಟಿಂಗ್ಸಲ್ಲಿ ಹೋಗೋದಂದರೆ ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಮನೆಯವರಿಗೆ ಕೇಳಿ ಕೇಳಿ ಸಾಕಾಯಿತು, ಕರ್ಕೊಂಡೋಗಲಿಲ್ಲ. ಮತ್ತು ನಮ್ಮ ಅತ್ತಿಗೆನೂ ನೋಡಿರಲಿಲ್ಲ, ಅವರು ನಮ್ಮ ಅಣ್ಣನೂ ಕೂಡ ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಹಾಗಾಗಿ ಹೋಗಿರಲಿಲ್ಲ. ಅದಕ್ಕೆ ಎಲ್ಲ ಸೇರಿ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಆರ್ಕೆಸ್ಟ್ರಾನ ಏನೋ ಇಟ್ಟಿದ್ದರು, ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಈ ದೇವ್ರದ್ದೇ ಜಾತ್ರೆ ಇರೋದು. ಇನ್ನೊಂದು ದೇವರು ಇದೆ. ಇದು ಲಿಂಗಾಯತರ ಜನದ್ದು ಮಲ್ಲಪ್ಪ ದೇವರು. ಈ ತೇರು ಬುಧವಾರ ಇದೆ. ಇದು ಹೋಳಿಗೆ ಮಾಡಿಬಿಟ್ಟು ತೇರೆಳೆಯೋದು. ನಮ್ಮದು ಬಂದು ಕರಿಯಮ್ಮ ಅಂತ ಆ ಕಡೆ ಸೈಡ್ ಇದೆ. ಅದು ಶುಕ್ರವಾರ ಕುರಿ ಕಡ್ದ್ಬಿಟ್ಟು ಹಬ್ಬ ಮಾಡೋದು. ಎರಡು ತೇರು ನಡೆಯುತ್ತೆ, ಬುಧವಾರ ಒಂದು ಮತ್ತು ಶುಕ್ರವಾರ ಒಂದು. ತೇರಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಆರ್ಕೆಸ್ಟ್ರಾನ ಏನೋ ಮಾಡ್ತಾಯಿದ್ರು, ನಾವು ಸುಮ್ಮನೆ ಹಾಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸು, ಜಾತ್ರೆ ಎಲ್ಲ. ಇನ್ನು ಜಾತ್ರೆ ದಿನ ಹೇಗಿರುತ್ತೋ ಗೊತ್ತಿಲ್ಲ. ಎಲ್ಲರೂ ಬನ್ನಿ ನಮ್ಮೂರ ಜಾತ್ರೆಗೆ.